ಸ್ಟಾರ್ಟಿಂಗಲ್ಲಿ ಫಸ್ಟ್ ವಾರ ಕನೆಕ್ಟ್ ಆಗಿದ್ವಿ ಅಂಡ್ ಕೊನೆ ವಾರ ಕನೆಕ್ಟ್ ಆಗಿದ್ವಿ, ಇನ್ ಮಧ್ಯದಲ್ಲೆಲ್ಲ ಡಿಸ್ಕನೆಕ್ಟ್. ಒಂದೊಂದಷ್ಟು ಅಂದ್ರೆ ನಿಮ್ ವ್ಯಾಲ್ಯೂಸ್ನ ಬಿಟ್ಟು ಒಂದೊಂದಷ್ಟು ಕೆಲಸ ಮಾಡ್ಬೇಕಾಗುತ್ತೆ. ಬಿಗ್ ಬಾಸಿಗೆ ಏನೇನ್ ಬೇಕೋ ಒಳ್ಳೆ ಕಂಟೆಂಟ್ ಕೊಡ್ತಾರೆ, ಒಳ್ಳೆ ಪ್ರೋಮೋ ಶಾಟ್ಗಳು ಕೊಡ್ತಾರೆ. ನಾನು ಈಗ ನೋಡ್ತಾ ಇದ್ದೀನಿ. ಸ್ನೇಹಿತ್ಗೆ ಬಿಗ್ ಬಾಸ್ ಗೇಮಿಗೆ ಬೇಕಾಗಿರೋ ಸ್ಕಿಲ್ ಇಲ್ಲ. ಅವ್ನು ಅಷ್ಟ್ ದಿನ ಇದ್ದಿದ್ದು ಪ್ರಾಬ್ಲಿ ಒಂದಷ್ಟು ಟಾಸ್ಕ್ ಅಲ್ಲಿ ಏನೋ ಮಾಡ್ತಾ ಇದ್ದ, ಇನ್ನೊಂದೇನೋ ಮಾಡ್ತಾ ಇದ್ದ ಅಂತ. So I don't think Snehith is Bigg Boss material. Namrata ನಾನು ಆ ಮನೇಲಿ ಮೀಟ್ ಮಾಡಿದ most honest person. Ishani is the funniest person ನನಗೆ. ಈಶಾನಿ ಇದ್ದಾಗ ಭಯಂಕರ ನಾವು ಕಾಮಿಡಿ ಮಾಡ್ತಾ ಇದ್ವಿ, ಖುಷಿ ಆಗಿದ್ವಿ. ಅವಳಿಗೆ ಹೋದ್ಮೇಲೆ ನಾವೆಲ್ಲ ಒಂದು ಸುಮ್ಮನೆ ಒಂದು ಬೀನ್ ಬ್ಯಾಗ್ ಮೇಲೆ ಹಿಂಗೆ ಕೂತಿರ್ತಾ ಇದ್ವಿ ಅಷ್ಟೇ. ಸೊ she was the ಒಂಥರ ನಮಗೆ, she was the life of the party ಅಂತಾರಲ್ಲ ಆ ಥರ.
Vinay.
Vinay mirror ಇದ್ದಂಗೆ ಬ್ರೋ. ನೀವು ಅವ್ರ ಜೊತೆ ಚೆನ್ನಾಗಿದ್ರೆ ಅವ್ರು ಅಷ್ಟೇ ಚೆನ್ನಾಗಿರ್ತಾರೆ, ನೀವು ಅವ್ರ ಜೊತೆ ಕೆಟ್ಟದಾಗಿದ್ರೆ ಅವ್ರು ಅಷ್ಟೇ ಕೆಟ್ಟದಾಗಿರ್ತಾರೆ. But to me he's the favourite person in the house and is the most loyal ಆ ಮನೇಲಿ.
Tukali
Tukali Santhu is a sweetheart. ಆ ಮನೆಯಲ್ಲಿ ಫಸ್ಟ್ ದಿನದಿಂದ ಇವತ್ತು ತನಕ ಎಲ್ಲರನ್ನೂ ನಗ್ಸ್ಕೊಂಡ್ ಬರ್ತಾ ಇದ್ದಾರೆ. ಆ್ಯಂಡ್ ಅವ್ರ ಕಾಮಿಡಿಯಿಂದ ಮನೆಯಲ್ಲಿ ತುಂಬ ಸ್ಟ್ರೆಸ್ ಕಮ್ಮಿ ಆಗಿದೆ. ಇಮ್ಯಾಜಿನ್ ಆ ಮನೇಲಿ ಎಷ್ಟು ಜಗಳ ಆಗ್ತಾ ಇದೆ ಈ ಸೀಸನ್ನು. ತುಕಾಲಿ ಸಂತು ಇರಲಿಲ್ಲ, ತೆಗ್ದಾಕ್ಬಿಡಿ ಅವ್ರನ್ನ. ಸೊ ಕಾಮಿಡಿ ಎಂಟರ್ಟೈನ್ಮೆಂಟ್ ಏನೂ ಇರ್ತಾ ಇರಲಿಲ್ಲ, ಬರೀ ಜಗಳ, ಹೊಡೆದಾಟ, ಅಗ್ರೆಷನ್ನೇ ಅದೇ ಆಗೋಗಿರೋದು. ಸೊ ತುಕಾಲಿ ಸಂತೋಷ್ಗೆ at least they should make him a finalist for that reason ಅಲ್ವ.
Neetu.
Neetu is a fighter. ಅವರು ಒಂದು ರೀಸನ್ಗೋಸ್ಕರ ಬಂದಿದ್ರು ಆ ಮನೇಲಿ, ಒಂದು ಕಮ್ಯುನಿಟಿನ ರೆಪ್ರೆಸೆಂಟ್ ಮಾಡೋಕ್ಕೋಸ್ಕರ. ಆ್ಯಂಡ್ ಆ ಕಮ್ಯುನಿಟಿ ಬಗ್ಗೆ ತುಂಬ ತಪ್ಪು ಕಲ್ಪನೆಗಳಿತ್ತು, ಅಂದರೆ ಸುಮಾರು ಜನಕ್ಕೆ ಇನ್ಕ್ಲೂಡಿಂಗ್ ಮೀ. ಅದನ್ನೆಲ್ಲ ಅವರು ದೂರ ಮಾಡಿದ್ದಾರೆ, ಅವ್ರ ಕಮ್ಯುನಿಟಿ ಬಗ್ಗೆ ತುಂಬ ಮಾತಾಡಿದ್ದಾರೆ. ಆ್ಯಂಡ್ ಆಮೇಲೆ she's a bundle of talent, ಎಲ್ಲ ಮಾಡಿದ್ದಾರೆ ಅವರು. ಅವರೇ ನನ್ ಬಿಟ್ಟು ಇನ್ನೊಬ್ರು ಎರಡು ಸತಿ ಕ್ಯಾಪ್ಟನ್ ಆಗಿರೋದು ನೀತುನೇ.
ಹೌದು. ಸಿರಿ.
ಸಿರಿ ಮ್ಯಾಮ್, ನಾನು ಈಗ ಹೇಳ್ದೆ ನೋಡಿ, ಒಳ್ಳೆ ಪ್ಲೇಯರ್ಸ್ ಅಂಪೈರ್ ಆಗಕ್ಕಾಗಲ್ಲ ಅಂತ. ಸಿರಿ ಮ್ಯಾಮ್ ಒಳ್ಳೆ ಅಂಪೈರ್.
ಸೊ ಒಳ್ಳೆ ಪ್ಲೇಯರ್ ಅಲ್ಲ. Okay, Snake Shyam.
Snake Shyam ಗೊತ್ತಿಲ್ಲ ಬ್ರೋ, ಅವ್ರು ಫಸ್ಟ್ ವಾರ ಬಂದು ಏನೂ ಮಾಡಲಿಲ್ಲ. ಆ್ಯಂಡ್ ನಂಗೆ ಯಾಕೋ ಅವ್ರು ರಾಂಗ್ ಕಂಟೆಸ್ಟೆಂಟ್ಸ್ ಅನ್ಸಿದ್ರು.
Bhagyashree.
ಅವರು ಒಳ್ಳೆ ಅಂಪೈರ್.
First second?
Second ಇದರಲ್ಲಿ ಫಸ್ಟ್ ಬೆಸ್ಟ್ ಅಂಪೈರು ಇವರು Siri ma'am, second best ಉಸ್ತುವಾರಿ ಭಾಗ್ಯಶ್ರೀ.
Siri. Okay, Gourish
Gauri sir, ಕೆಲವ್ರಿಗೆ he was too nice to be in Bigg Boss. ಅಂದರೆ ಬಿಗ್ ಬಾಸಲ್ಲಿ ಏನಾಗುತ್ತೆ ಅಂದರೆ, ನೀವು ಒಂದೊಂದಷ್ಟು ಅಂದರೆ ನಿಮ್ಮ ವ್ಯಾಲ್ಯೂಸ್ನ ಬಿಟ್ಟು ಒಂದೊಂದಷ್ಟು ಕೆಲಸ ಮಾಡಬೇಕಾಗುತ್ತೆ. ಸೊ I felt ಅವರು he was feeling out of place. ಅಂದರೆ ನನಗೆ ಫಸ್ಟ್ ಅವ್ರಿಗೆ ನನ್ನ ಫ್ರೆಂಡ್ ಆಗಿದ್ದೆ ನಾನು ಬಿಗ್ ಬಾಸ್ ಮನೇಲಿ. ಈಗಲೂ ಹೇಳ್ತಾರೆ, ಮೊನ್ನೆ ಅವ್ರ ಚಾನಲ್ಗೆ ಇಂಟರ್ವ್ಯೂ ಕೊಟ್ಟಿದ್ದೆ. ಆ್ಯಂಡ್ ನಾನು ಅವ್ರನ್ನ ತುಂಬ ಮಿಸ್ ಮಾಡಿಕೊಂಡೆ ಅವ್ರು ಹೊರಗಡೆ ಹೋದ್ಮೇಲೆ. ಅವ್ರ ಜೊತೆ ನಾವು ಫಿಲಾಸಫಿ ಬಗ್ಗೆ ಮಾತಾಡಿರೋದಿರ್ಬೋದು, ಫಿಲ್ಮ್ಸ್ ಬಗ್ಗೆ, ಬುಕ್ಸ್ ಬಗ್ಗೆ, ಅದೆಲ್ಲ ತುಂಬ ಮಿಸ್ ಮಾಡ್ಕೊಂಡೆ. ಆ್ಯಂಡ್ ಅವ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ಖುಷಿಯಾಗಿದ್ದಾರೆ, ಅಲ್ಲಿ ಖುಷಿಯಾಗಿರ್ಲಿಲ್ಲ ಅವರು.
Next Drone Pratap.
Drone Pratap ಒಂಥರ ಮ್ಯಾಡ್ ಜೀನಿಯಸ್ ಅವನು. ಸ್ಟಾರ್ಟಿಂಗಲ್ಲಿ ಅವ್ನು ಜೀನಿಯಸ್ ಅಂತ ಯಾರಿಗೂ ಗೊತ್ತಿರಲಿಲ್ಲ, ಹೋಗ್ತಾ ಹೋಗ್ತಾನೆ ಗೊತ್ತಾಗಿದ್ದು. ಆ್ಯಂಡ್ ಅವನು ಸಡನ್ನಾಗಿ ಅವ್ನ ಹ್ಯಾಟಿಂದ ರ್ಯಾಬಿಟ್ ಮಾಡ್ಬಿಡ್ತಾನೆ. ಅಂದ್ರೆ ಅವ್ನ ಹ್ಯಾಟಲ್ಲಿ ಏನು ಇರಲ್ಲ ಅನ್ಕೊಂಡಿರ್ತೀವಿ, ಸಡನ್ ಆಗಿ ನಾಮಿನೇಷನ್ ಎತ್ಬಿಡ್ತಾನೆ, ಸಡನ್ ಆಗಿ ಏನೋ ಇನ್ನೇನೋ ಫುಲ್ ಮಾಡ್ತಾನೆ. ಒಂಥರ ವೈಲ್ಡ್ ಕಾರ್ಡ್ ಅವನು. ಅವನು ಆಕ್ಚುಲ್ ವೈಲ್ಡ್ ಕಾರ್ಡ್. ಈಗ ಮೊನ್ನೆ ಅವಿ ಪವಿ ಅಂತ ಕಳ್ಸಿದ್ರಲ್ಲ, ಅವ್ರು ವೈಲ್ಡ್ ಕಾರ್ಡ್ಗಳಲ್ಲ, Pratap wild card.
Okay, Tanisha.
Tanisha, see Tanisha is very diligent ಆಯ್ತಾ, ಏನೇ ಕೊಟ್ಟರು ಶ್ರದ್ಧೆಯಿಂದ ಮಾಡ್ತಾರೆ. ಆ ಕಾರಣಕ್ಕೆ ನಾನು ಉತ್ತಮನೂ ಕೊಟ್ಟಿದ್ದೆ ಅವ್ರಿಗೆ. ಬಟ್ ಸ್ವಲ್ಪ ಬಾಸಿ ಅನ್ಸ್ತಾರೆ, ಅಂದ್ರೆ not my type.
Rakshak.
Rakshak is the sweetest bro. ಅಂದ್ರೆ ನೀವು ಅವ್ರ ಇಂಟರ್ವ್ಯೂಲಿ ಏನೇನೋ ಅನ್ಕೊಂಡಿರ್ಬೋದು, ನಂಗೆ ಆರೋಗೆಂಟಾಗಿ ಮಾತಾಡ್ತಾನೆ, ಹಿಂಗ್ ಮಾಡ್ತಾನೆ. ನಮ್ಮ ಮನೆಗೆ ಬರ್ತಾನ ಅವನು, ಅಂದ್ರೆ ನಂಗೆ ಯಾವುದೋ ಒಂದು 20 ವರ್ಷದಿಂದ ಹಳೆ ಫ್ರೆಂಡು ಅನ್ನೋ ರೇಂಜಲ್ಲಿ ಬರ್ತಾನೆ, ಇಲ್ಲೇ ಮಲ್ಕೊಂಡಿರ್ತಾನೆ, ಇಲ್ಲೇ ಕೂತ್ಕೋತಾನೆ, ಊಟ ಆದ್ಮೇಲೆ ಅವ್ನ ಪಾಡಿಗೆ ಅವನೇ ಹೋಗ್ಬಿಡ್ತಾನೆ. ಸೊ ಒಂಥರ ತುಂಬಾ ಒಳ್ಳೆ ಹುಡುಗ ಅವನು. ಯಾಕೆ ಆ ಒಳ್ಳೆ ಹುಡುಗ, ಆ ಸ್ವೀಟ್ ಬಾಯ್ ಎಲ್ಲ ಕಡೆ ಕಾಣ್ತಾ ಇಲ್ಲ, ಬರೀ ಇದೇ ಕಾಣ್ತಾ ಇದೆ ಅಂತ ನನ್ಗಿನ್ನೂ ಗೊತ್ತಿಲ್ಲ. ಆ ಇದು ಎಲ್ಲರಿಗೂ ಕಂಡ್ರೆ ಅವನು ನಮ್ಮ ಕರ್ನಾಟಕ ಜನತೆಗೆ ಇನ್ನೂ ಚೆನ್ನಾಗಿ ಕನೆಕ್ಟ್ ಆಗ್ತಾನೆ.
Sangeetha.
ಸಂಗೀತ ಆ ಗೇಮ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ, ತುಂಬಾ ಸ್ಮಾರ್ಟಾಗಿ ಆಡ್ತಾ ಇದ್ದಾರೆ. ಅಂಡ್ ಈ ಸೀಸನ್ ವಿನ್ ಆಗಕ್ಕೆ ತುಂಬಾ ಚಾನ್ಸಸ್ ಇದೆ ಸಂಗೀತ ಅವ್ರಿಗೆ. ಟು ಮೀ ಅಂದ್ರೆ ಪ್ರತಾಪ್, ವಿನಯ್, ಸಂಗೀತ ಇವ್ರ ಮೂರ್ ಮಧ್ಯ ಕಾಂಪಿಟಿಷನ್ ಇರೋದು.
ಕೇಳ್ತೀನಿ ಅಂತ. Varthur Santhosh.
Varthur ಸಂತೋಷ್ದು ಒಂಥರ ಕ್ರೇಜಿ ಗ್ರಾಫ್ ಬ್ರೋ. ಸ್ಟಾರ್ಟಿಂಗ್ ಅಲ್ಲಿ ಇದ್ರು ಇದ್ರು ಇಲ್ದೇ ಇದ್ದಂಗಿದ್ರು, ಆಮೇಲೆ ಹೊರಗಡೆ ಹೋದ್ರು ಬಂದ್ರು, ಆಮೇಲೆ ಏನೋ ನೊಂದವರ ಗುಂಪು ಮಾಡಿದ್ರು, ಅದನ್ನ ಬಿಟ್ರು, ಥರ ಏನೇನೋ ಮಾಡ್ತಾ ಇದ್ದಾರೆ. ಅಂಡ್ ನನ್ ಕೊನೆ ಕೊನೆಗೆ ಅವ್ರ ಜೊತೆ ಕನೆಕ್ಟ್ ಆಗಿದ್ದೆ. ಸ್ಟಾರ್ಟಿಂಗ್ ಅಲ್ಲಿ ಫಸ್ಟ್ ವಾರ ಕನೆಕ್ಟ್ ಆಗಿದ್ವಿ ಅಂಡ್ ಕೊನೆ ವಾರ ಕನೆಕ್ಟ್ ಆಗಿದ್ವಿ, ಇನ್ ಮಧ್ಯದಲ್ಲೆಲ್ಲ ಡಿಸ್ಕನೆಕ್ಟೆ.
Karthik.
Karthik actually ಪಕ್ಕಾ Bigg Boss material bro. Task ಚೆನ್ನಾಗಿ ಆಡ್ತಾರೆ ಆ್ಯಂಡ್ ಜಗಳ ಚೆನ್ನಾಗಿ ಮಾಡ್ತಾರೆ ಆ್ಯಂಡ್ ಎಲ್ಲ ಕಡೆ ಕಾಣಿಸ್ಕೋತಾರೆ, ಲವ್ ಮಾಡ್ತಾರೆ. ಅಂದ್ರೆ ಬಿಗ್ ಬಾಸಿಗೆ ಏನೇನ್ ಬೇಕೋ ಒಳ್ಳೆ ಕಂಟೆಂಟ್ ಕೊಡ್ತಾರೆ, ಒಳ್ಳೆ ಪ್ರೋಮೋ ಶಾಟ್ಗಳು ಕೊಡ್ತಾರೆ. ನಾನು ಈಗ ನೋಡ್ತಾ ಇದ್ದೀನಿ, ಒಳ್ಳೊಳ್ಳೆ ಪ್ರೋಮೋ ಶಾಟ್ ಕೊಡ್ತಾರೆ. Nice.
Michael.
Michael is my like true friend bro. ಅಂದರೆ ನನಗೆ ನಾನು ಬಂದಿದ್ದ ವಾರ ಮೈಕಲ್ ಕ್ಯಾಪ್ಟನ್ ಆಗಬೇಕು ಅಂತ ತುಂಬ ಆಸೆ ಇತ್ತು. ಮೈಕಲ್ 2 ಸತಿ ಕ್ಯಾಪ್ಟನ್ ಆಗಬೇಕು, ನಾನು 2 ಸತಿ ಕ್ಯಾಪ್ಟನ್ ಆಗಿದ್ದೀನಿ ಅಂತ. And he is very loyal, ಭಯಂಕರ ಒಂಥರ. ಅಂದರೆ ಅವ್ನು ನಿಮ್ಮನ್ನ ಫ್ರೆಂಡ್ ಅಂತ ಅನ್ಕೊಂಡ್ರೆ ನಿಮ್ಮ ಜೊತೆ he'll take a bullet for you ಅಂತಾರಲ್ಲ, ಆ ಥರ ಅವನು. ಬಟ್ ಅವಿನಾ
Pavi.
Pavi actually ಒಳ್ಳೆ ಕಂಟೆಸ್ಟೆಂಟ್. ಯಾಕೆ ಅಷ್ಟು ಬೇಗ ಅವ್ರನ್ನ ಹೊರಗೆ ಕಳ್ಸಿದ್ರೋ ಗೊತ್ತಿಲ್ಲ. ಅವ್ರು ಇನ್ನೊಂದು 2 ವಾರ ಇದ್ದಿದ್ರೆ ಅವ್ರನ್ನವ್ರು ಪ್ರೂವ್ ಮಾಡ್ಕೊಂಡಿರೋರು. ಪ್ರಾಬ್ಲಿ ಇನ್ನೊಂದು 1 ವಾರ ಇದ್ದಿದ್ರು ನೋಡಿ. ಫಸ್ಟ್ ವಾರನೇ ಅವರು ಟಾಸ್ಕ್ಗಳೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ರು. ಆ ನೀರು ಒಡ್ಸ್ಕೊಳ್ಳೋ ಟಾಸ್ಕಲ್ಲೂ 1.5 ಗಂಟೆ ಕೂತಿದ್ರು. ಪ್ರಾಬ್ಲಿ ಇನ್ನೊಂದು 1 ವಾರ ಇದ್ದಿದ್ರೆ ಗೇಮ್ ಚೇಂಜ್ ಮಾಡಿರೋ.
ಹೌದಾ? Avi.
ಅವಿ ಪಾಪ, he was just confused. ಏನಾಗುತ್ತೆ ಗೊತ್ತಾ ಅಂದ್ರೆ, ಈ ಸ್ಕೂಲಲ್ಲಿ ಆಲ್ರೆಡಿ ಒಂದು 6 ತಿಂಗಳು ಸೆಮಿಸ್ಟರ್ ಆಗ್ಬಿಟ್ಟಿರುತ್ತೆ. ಮಧ್ಯದಲ್ಲಿ ಯಾರೋ ಒಬ್ರನ್ನ ಬಿಟ್ರೆ ಅವ್ರು ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರ ಜೊತೆ ಇರಬೇಕು. ಸೊ ಸ್ಟಾರ್ಟಿಂಗಲ್ಲಿ ಆನೆ ಪಳಗಿಸ್ತೀನಿ ಅಂತ ಬಂದ್ರು, ಆಮೇಲೆ ಪಾಪರೆಡ್ಡಿ ಪಾಳ್ಯಾಗೆ ಅಡ್ಮಿಷನ್ ಸಿಗುತ್ತಾ ಅಂತ ಕೇಳಿದ್ರು, ಆಮೇಲೆ ನೊಂದವರ ಗುಂಪು ಸೇರ್ಕೊಂಡ್ರು. ಸೊ ಇನ್ನು ಆಗ್ತಾ ಆಗ್ತಾ ಕೊನೆಗೆ ವರ್ಕ್ ಬಂದ್ರು. ಪಾಪ, I feel is a good guy ಯಾರ್. ಅಂದ್ರೆ ಒಳ್ಳೆ ಹುಡುಗ ಅವರು, is a nice guy. Just that Bigg Boss ಮನೇಲಿ ರಾಂಗ್ ಟೈಮಿಂಗ್, ಒಂದೊಂದ್ಸತಿ ಟೈಮಿಂಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಂದ್ರೆ ಸ್ಟಾರ್ಟಿಂಗಲ್ಲೇ ಬಂದಿದ್ರೆ ಅವರು ಬೇರೆ ಕಂಟೆಸ್ಟೆಂಟ್ಸ್ ಜೊತೆ ಅವ್ರನ್ನ ಅವ್ರು ಪ್ರೂವ್ ಮಾಡ್ಕೊಬೋದಾಗಿತ್ತು. ಬಟ್ ರಾಂಗ್ ಟೈಮಿಂಗ್, ಮತ್ತೆ ಅವರು ಸ್ಟಾರ್ಟಿಂಗ್ ಬಂದಿದ್ದು ಫಸ್ಟ್ ವಾರ ರಾಂಗ್ ಟೀಮಿಗೆ ಬಂದ್ಬಿಟ್ರು. ಅಂದ್ರೆ ನಾನು, ವಿನಯ್, ಮೈಕಲ್ 3 ಜನ ಇರೋ ಟೀಮಿಗೆ ಅವರು ಸೇರ್ಕೊಂಡ್ಬಿಟ್ರು. ಅವರು ಅವ್ರದ್ದು ಟ್ಯಾಲೆಂಟ್ ತೋರ್ಸ್ಕೊಳ್ಳೋಕೆ ಅವಕಾಶ ಸಿಗ್ಲಿಲ್ಲ ಅವ್ರು.
Last name Snehith.
Snehith Bigg Boss material ಅಲ್ವೇ ಅಲ್ಲ. ಸ್ನೇಹಿತ್ಗೆ ಬಿಗ್ ಬಾಸ್ ಗೇಮಿಗೆ ಬೇಕಾಗಿರೋ ಸ್ಕಿಲ್ ಇಲ್ಲ. ಆಮೇಲೆ ಅವನ ಆ ಸ್ಕಿಲ್ನ ಕಲಿಯಕ್ಕೂ ಟ್ರೈ ಮಾಡಲಿಲ್ಲ. ಅವನ ಅಷ್ಟ್ ದಿನ ಇದ್ದಿದ್ದು ಪ್ರಾಬ್ಲಿ ಒಂದಷ್ಟು ಟಾಸ್ಕ್ ಅಲ್ಲಿ ಏನೋ ಮಾಡ್ತಾ ಇದ್ದ, ಇನ್ನೊಂದೇನೋ ಮಾಡ್ತಾ ಇದ್ದ ಅಂತ. So I don't think Snehith is Bigg Boss material.
Bigg Boss material ಅಲ್ಲ ಅಂತ ಹೇಳಿದ್ರಿ. ಕೆಲವೊಂದು ವೈಲ್ಡ್ ಕಾರ್ಡ್ ಎಂಟ್ರಿ ಅಂಡ್ ಈ ಹಿಂದಿನ ಸೀಸನ್ಗಳಲ್ಲಿ ನಾವು ನೋಡಿದ್ರೆ ಎಲಿಮಿನೇಷನ್ ಆಗಿ ಮತ್ತೆ ಸಡನ್ ಆಗಿ ಮನೆ ಒಳಗಡೆ ಹೋಗಿರೋನು ಕೂಡ ನಾವು ನೋಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಆ ತರ ಅಪರ್ಚುನಿಟಿ ಏನಾದ್ರೂ ಸ್ನೇಹಿತಿಗೆ ಸಿಕ್ಕರೆ ಮುಂದಿನ ದಿನಗಳಲ್ಲಿ ಹೆಂಗಿರುತ್ತೆ?
ಹ್ಮ್ ಹ್ಮ್ Snehith 100% ಹೋಗಲ್ಲ.
ನಾನು ಅದನ್ನ ಕನ್ಸಿಡರ್ ಮಾಡಲ್ಲ. I am happy bro. ಹೊರಗಡೆ ಬಂದು ಅಂದ್ರೆ ಈಗ ಜೈಲಿಗೆ ಹೋಗ್ಬಿಟ್ಟು ನಿಮ್ಗೆ ಬೇಲ್ ಸಿಗದೇ ಇಲ್ಲ, ನೀವು ಹೊರಗಡೆ ಜಗತ್ ನೋಡೋದೇ ಇಲ್ಲ ಅಂತ ಕೊನೆಗೆ ಬೇಲ್ ಸಿಕ್ಕಿದ್ರೆ ಆ ಮನುಷ್ಯಂಗೆ ಎಷ್ಟು ಖುಷಿ ಇರುತ್ತೋ ಅಷ್ಟು ಖುಷಿ ಇದೆ ನನ್ಗೆ ಹೊರಗಡೆ ಬಂದು.
ಸೊ ಮತ್ತೆ ಜೈಲಿಗೆ ಹೋಗಕ್ಕೆ ಇಷ್ಟ ಇಲ್ಲ.
ಪ್ಲೀಸ್ ಬಿಟ್ಬಿಡಿ ನನ್ನ, ನಂಗೆ ಉಸಿರು ಕಟ್ದಂಗೆ ಆಗ್ತಾ ಇತ್ತು ಆ ಮನೇಲಿ. ನಾನೇ ಒಂದ್ಸತಿ ಹೇಳಿದ್ದೆ, ಸರ್ ಬಿಗ್ ಬಾಸ್ ಕಳ್ಸ್ಕೊಟ್ಬಿಡಿ ನನ್ನ ಸಾಕು ಅಂತ. It's not my game. ನಾನು not me.
ಈಗ ಹೊರಗಡೆ ಬರ್ತೀರಾ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತೀರಾ, ನಿಮ್ಮ ಬಗ್ಗೆ ಮಾತನಾಡ್ತಾ ಇದ್ದಂತ ಒಂದಷ್ಟು ನಿಮ್ ಟಾಕ್ಸ್ಗಳೇನು, ಏನೇನು ಕೇಳಿದ್ರಿ ನೀವು ಹೊರಗಡೆ ಬಂದಾಗ?